ಎಲ್ಲರಿಗೂ ನಮಸ್ಕಾರಗಳು ರಾಜ್ಯದ ಇವತ್ತೇ ತಾನೇ ನಿವೃತ್ತರಾದಂತಹ ಡಿ ಜಿ ಮತ್ತು ಐ ಜಿ ಪಿ ಶ್ರೀ ಅಲೋಕ್ ಮೋಹನ್ರವರೇ ಶ್ರೀಮತಿ ಅಲೋಕ್ ಮೋಹನ್ ಮತ್ತು ಅವರ ಕುಟುಂಬದ ವರ್ಗದವರೇ ನನ್ನ ಕುಟುಂಬದ ವರ್ಗದವರೇ ಇಲ್ಲಿ ಆಗಮಿಸಿರುವ ಎಲ್ಲ ನನ್ನ ಸಹೋದ್ಯೋಗಿಗಳೇ ಹಾಗೂ ಮಾಧ್ಯಮದ ಮಿತ್ರರೇ ಬಹಳ ಜಾಸ್ತಿ ಸೊ ಮೊದಲದಾಗಿ ನಾನು ಸನ್ಮಾನ್ಯ ಅಲೋಕ್ ಮೋಹನ್ ಸಾಹೇಬರಿಗೆ ನಾನು ಧನ್ಯವಾದಗಳು ಮಾಡಿದ್ದೆ ವರ್ಷದಲ್ಲಿ ಅವರು ಒಂದು ಪೊಲೀಸ್ ವ್ಯವಸ್ಥೆಗೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದರು ಇನ್ಫ್ಯಾಕ್ಟ್ ಸಾಹೇಬರು ಮತ್ತೆ ಅವರ ಮುಂದಾಳಿತ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಪೊಲೀಸ್ ವ್ಯವಸ್ಥೆ ಇರುವಂತಹ ರಾಜ್ಯನ್ನಾಗಿ ಪರಿವರ್ತಿಸಲಿಕ್ಕೆ ಅವಳು ಬಹಳಷ್ಟು ದೊಡ್ಡ ಪ್ರಮಾಣದ ಪಾತ್ರವನ್ನು ವಹಿಸಿದ್ದಾರೆ ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ನಾನು ಸಾಹೇಬರಿಗೆ ನಾನು ಧನ್ಯವಾದವನ್ನು ಸಲ್ಲಿಸಲೇನೆ ಮತ್ತು ಅವರ ಜೊತೆಗೆ ನಾವು ಹಿಂದೆ ಕೆಲಸ ಮಾಡಿರೋದು ಅದು ಸಿನ್ಸ್ ಅದು ಅದು ಒಂದು ರೀತಿಯಲ್ಲಿ ಸಬಾರ್ಡಿನೇಟ್ ಆಫೀಸರ್ ರಿಲೇಷನ್ಶಿಪ್ಕಿಂತ ಜಾಸ್ತಿ ಮಿತ್ರರಿಗಿಂತ ಮಿತ್ರರ ಥರ ರಿಲೇಷನ್ಶಿಪ್ ಇತ್ತು ಮತ್ತು ಕಳೆದ ಎರಡು ವರ್ಷದಲ್ಲಿ ನಮ್ಮ ಪರ್ಟಿಕ್ಯುಲರ್ಲಿ ಸಿ ಐ ಡಿಗೆ ಯಾಕಂದರೆ ಸಾಹೇಬ್ ಒಂದು ಸತಿ ಮಾತ್ರ ನಮ್ಮ ಸಿ ಐ ಡಿಗೆ ಭೇಟಿ ಕೊಟ್ಟಿದ್ದರು ನಂತರ ಅವರು ಸಿ ಐ ಡಿಗೆ ಒಂದು ರೀತಿಯಲ್ಲಿ ಸ್ವರೂಪವನ್ನು ಬದಲಾವಣೆ ಆಗಬೇಕು ಅಂತ ಭಾಳಷ್ಟು ಪ್ರಯತ್ನ ಮಾಡಬೇಕು ಅಂತ ನಮಗೆ ನಿರ್ದೇಶನ ಕೊಟ್ಟು ಮತ್ತು ಸಾಕಷ್ಟು ಫೈನಾನ್ಷಿಯಲ್ ಸಪೋರ್ಟು ಸಹ ಕೊಟ್ಟರು ಇನ್ಫ್ಯಾಕ್ಟ್ ಸಿ ಐ ಡಿಗೆ ಇವತ್ತು ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯನಿರ್ವಹಣೆಗೆ ಅನುಕೂಲ ಮಾಡಿಕೊಡೋದಕ್ಕೆ ಸಾಹೇಬರು ಬಹಳಷ್ಟು ನಮಗೆ ಸಹಕರಿಸಿದ್ದಾರೆ ಅದರಿಂದ ನಮಗೆ ಇವತ್ತು ಸ್ವಲ್ಪ ಯಾಕಂದರೆ ಒಂದು ರೀತಿಯಲ್ಲಿ ಸಾಹೇಬರಿಗೆ ನಾವು ಒಂದು ಐಸ್ಥೆಟಿಕ್ ಸೆನ್ಸ್ ಇರುವಂತಹ ಒಂದು ಒಂದು ಮಹಾನ್ ವ್ಯಕ್ತಿ ಅಂತ ನಾವು ಕರಿತೀವಿ ಯಾಕಂದರೆ ತಾವು ನೋಡಬಹುದು ಈಗ ನಮ್ಮ ಚೀಫ್ ಆಫೀಸ್ ನೋಡಬಹುದು ಮುಂದೆ ಯಾವ ಥರ ಅದರದ್ದು ಆ್ಯಂಬಿಯನ್ಸ್ ಬದಲಾವಣೆ ಆಗಿದೆ ಅದೇ ರೀತಿ ಪೊಲೀಸ್ ಮೆಸ್ ತಾವು ನೋಡಬಹುದು ಅದನ್ನು ಸಹ ಏನು ಯಾವ ರೀತಿಯಲ್ಲಿ ಆ್ಯಂಬುಲೆನ್ಸ್ ಬದಲಾವಣೆ ಆಗಿದೆ ಅದೇ ರೀತಿ ಅವರು ಸಿ ಎ ಡಿಗೂ ಸಹ ಅದೇ ರೀತಿ ಆಗಬೇಕು ಅಂತ ನಮಗೆ ನಿರ್ದೇಶನ ಕೊಟ್ಟು ಮತ್ತು ಸಹಕರಿಸೋದಕ್ಕೆ ಇವತ್ತು ಸಿ ಎ ಸಹ ನಾವು ಸ್ವಲ್ಪ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಕಾಪಿ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿಕೊಂಡಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ದೀವಿ ಸೊ ಅದರಿಂದ ಒಂದು ರೀತಿಯಲ್ಲಿ ಒಂದು ಏನು ಪರ್ಸನಲ್ ಟಚ್ ಏನು ಹೇಳ್ತೀವಿ ಯಾವುದೇ ಪರ್ ಕೆಲಸಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ ಕೆಲಸಗಳು ಮಾಡಬೇಕಾದ್ರೆ ಅಷ್ಟು ಡೀಪಾಗಿ ಸಮ ಆಫೀಸರ್ಸ್ ಸೀನಿಯರ್ ಆಫೀಸರ್ಸ್ ಹೋಗೋದಿಲ್ಲ ಬಟ್ ಅವರು ಸಾಹೇಬರು ಪ್ರತಿಯೊಂದು ಕೆಲಸನೂ ಸಹ ಅಚ್ಚುಕಟ್ಟಾಗಿ ನೋಡಬೇಕು ಮತ್ತು ಅಚ್ಚುಕಟ್ಟಾಗಿ ಆಗಬೇಕು ಅಂತ ವ್ಯವಸ್ಥಿತವಾಗಿ ಆಗಬೇಕು ಅಂತ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಸೊ ಅದರಿಂದ ಇವತ್ತು ನಾವು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು ಒಂದು ರೀತಿಯಲ್ಲಿ ವಿ ಆರ್ ಐ ಕೆನ್ ಸೇ ವಿ ಆರ್ ಟೇಕಿಂಗ್ ಓವರ್ ಒನ್ ಆಫ್ ದಿ ಬೆಸ್ಟ್ ಪರ್ಫಾರ್ಮಿಂಗ್ ಸ್ಟೇಟ್ಸ್ ಅಂತ ನಾವು ಹೇಳ್ಬೋದು ಸೊ ಈ ಒಂದು ವಿಚಾರದಲ್ಲಿ ಸಾಹೇಬ್ರದು ಇವತ್ತು ನಿವೃತ್ತ ಇದ್ದಾರೆ ಬಟ್ ಮುಂದಿನ ದಿನಗಳು ಸಹ ಸರ್ ತಮ್ಮ ಮಾರ್ಗದರ್ಶನ ನಮಗೆ ಬೇಕಾಗಿದೆ ಮತ್ತು ತಾವು ಎಷ್ಟು ಎರಡು ವರ್ಷದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಹುರಿದು ಹುರಿದಂಸಿ ಇವತ್ತು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ ಅದಕ್ಕೆ ನಾನು ನಮ್ಮೆಲ್ಲ ಅಧಿಕಾರಿಗಳು ಮಿತ್ರರ ಪರವಾಗಿ ನಾನು ಧನ್ಯವಾದವನ್ನು ಸಹ ಸಲ್ಲಿಸ್ತೀನಿ ಧನ್ಯವಾದಗಳು